ಓಂ ಶ್ರೀ ಸಾಯಿ ರಾಮ್. ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ ರವರ ದಿವ್ಯ ಆಶೀರ್ವಾದದಿಂದ ಶ್ರೀ ಸತ್ಯ ಸಾಯಿ ಸೇವಾ ಸಂಸ್ಥೆಗಳು, ಉತ್ತರ ಕನ್ನಡ ಯುವ ವಿಭಾಗದಿಂದ ಶ್ರೀ ಸತ್ಯಸಾಯಿ ಪ್ರೇಮತರು ಹಾಗೂ ಒನ್ ಯೂತ್ ಒನ್ ಟ್ರೀ ಅಭಿಯಾನದ ಅಡಿಯಲ್ಲಿ ಮೆಗಾ ಫ್ರೀ ಪ್ಲಾಂಟೇಶನ್ ಕಾರ್ಯಕ್ರಮವು ಯಲ್ಲಾಪುರದ ಬೆಳಕೊಪ್ಪ ಹುಣಶೆಟ್ಟಿಕೊಪ್ಪ ಗ್ರಾಮದ ಅರಣ್ಯ ಪ್ರದೇಶದಲ್ಲಿ ದಿನಾಂಕ ಹದಿನಾರು ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಯುವ ಸಂಯೋಜಕರು, ರಾಜ್ಯ ಟಿಟಿಎಂ ಸಹೋದರರು, ಜಿಲ್ಲಾ ಯುವ ಸಂಯೋಜಕರು ಹಾಗೂ ಜಿಲ್ಲೆಯ ಅನೇಕ ಯುವಕ ಯುವತಿಯರು ಪಾಲ್ಗೊಂಡಿದ್ದರು. ಈ ಅಭಿಯಾನದಲ್ಲಿ ಮುನ್ನೂರ ಇಪ್ಪತ್ತು ಸಸಿಗಳನ್ನು ನೆಡಲಾಯಿತು ಹಾಗೂ ಮಳೆಯ ಆರ್ಭಟದ ಇಲ್ಲದೆ ಇದ್ದಲ್ಲಿ ಆರು ನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಉತ್ಸಾಹ ಯುವಕರಲ್ಲಿ ಕಾಣುತ್ತಿತ್ತು. ಎಲ್ಲ ಸಸಿಗಳನ್ನು ಒಂದೆಡೆ ಇರಿಸಿ ಶ್ರೀರುದ್ರ ಪಠಣ ಮಾಡಿ ಸಸಿಗಳನ್ನು ನೆಡಲು ಆರಂಭಿಸಲಾಯಿತು ಹಾಗೂ ಕೊನೆಯಲ್ಲಿ ದುರ್ಗಾ ಸೂಕ್ತಂದೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲಾಯಿತು. ಜೈ ಸಾಯಿರಾಮ್. ಹೊಸ ಅಪ್ಡೇಟ್ಗಾಗಿ Raniba Traimata news channel ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫೇಸ್ಬುಕ್ನಲ್ಲಿ ದೀಪಕ ಗಾವಡ ಫಾಲೋ ಮಾಡಿ.
ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಇದನ್ನ ನಡ್ತೇವಲ್ರಿ, ಈಗ ಕೊಯ್ದದಂತೂ ನೋಡ್ರಿ ನೀವು, ಇಲ್ಲೇ ಅಲ್ಲ, ಎಲ್ಲಿ ಹೋದ್ರೆ ಬಿ ಹಂಗೆ ಕೊಯ್ಬೇಕು. ಅದು ಕೊಯ್ದ್ಮ್ಯಾಗ ಕೊಯ್ದ್ಮೇಲೆ ಹಿಂಗೆ ಇರ್ತದಲ್ರಿ, ಅರ್ಧ ಬೀಚ್ ಹೋಯ್ತಂತ.